ಸ್ನೇಹಿತರೆ, ಈಕೆಯ ಹೆಸರು ನಾಸಿರ್ ಅಹಮದ್. ಮೂಲತಃ ಕೇರಳದವಳು. ಇವರ ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳು. ತುಂಬಾ ಬಡ ಕುಟುಂಬ ಅಂತಾನೆ ಹೇಳ್ಬೋದು. ನಾಸಿರಾಳಿಗೆ ಹದಿನೆಂಟನೇ ವಯಸ್ಸಿನಲ್ಲಿದ್ದಾಗ ಈಕೆಯನ್ನು ವಾಸಿಂ ಎಂಬಾತನಿಗೆ ಕೊಟ್ಟು ತಂದೆ ಮದುವೆ ಕೂಡ ಮಾಡಿರ್ತಾರೆ. ಈ ವಾಸಿಂ ಮದುವೆ ಸಂದರ್ಭದಲ್ಲಿ ತಾನು ದೊಡ್ಡ ಕೆಲಸದಲ್ಲಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಆಗಿರ್ತಾನೆ. ಆದರೆ ಮದುವೆಯಾದ ಸ್ವಲ್ಪ ದಿನದ ನಂತರ ಗೊತ್ತಾಗುತ್ತೆ ಆತನಿಗೆ ಯಾವುದೇ ಕೆಲಸ ಇರೋದಿಲ್ಲ ಅಂತ. ಸೊ ಹೋಗ್ತಾ ಹೋಗ್ತಾ ಇದ್ದಂಗೆ ನಾಸಿರಾಳಿಗೆ ಪ್ರೆಗ್ನೆಂಟ್ ಆಗಿರ್ತಾಳೆ. ಪ್ರೆಗ್ನೆಂಟ್ ಆದ ಒಂದು ವರ್ಷದ ನಂತರ ಆಕೆ ಒಂದು ಸುಂದರವಾದ ಹೆಣ್ಣು ಮಗು ಕೂಡ ಹುಟ್ಟಿರುತ್ತೆ. ಆದರೆ ವಾಸಿಮ್ಗೆ ಗಂಡು ಸಂತಾನ ಬೇಕಿರುತ್ತೆ. ಆಕೆಗೆ ಹೆಣ್ಣು ಮಗು ಆದಮೇಲೆ ಆತ ಆಕೆಗೆ ದೈಹಿಕವಾಗಿ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡೋದಕ್ಕೂ ಶುರು ಮಾಡ್ತಾನೆ. ಪ್ರತಿದಿನ ಕುಡ್ಕೊಬಂದು ಆಕೆಗೆ ಚೆನ್ನಾಗಿ ಹೊಡೆಯೋದು ಬಡಿಯೋದು ಮಾಡ್ತಾ ಇರ್ತಾನೆ. ಆದರೆ ಇದನ್ನೆಲ್ಲವನ್ನ ಆಕೆ ಸಹಿಸ್ಕೊಳ್ತಾ ಹೋಗ್ತಾಳೆ. ಒಂದಿನ ತನ್ನೆಲ್ಲ ಕಷ್ಟವನ್ನು ತನ್ನ ತಂದೆ ತಾಯಿಗೆ ಹೇಳಿದಾಗ ಆಕೆಯ ತಂದೆ ಹೀಗೆ ಹೇಳ್ತಾನೆ, ನೋಡು, ನೀನು ಏನೇ ಕಷ್ಟ ಸುಖ ಏನೇ ಇದ್ರೂ ನಿನ್ನ ಗಂಡನ ಮನೇಲಿ ನೀನು ಅನುಭವಿಸ್ಬೇಕು, ಮತ್ತೆ ನಮ್ಮ ಮನೆ ಕಡೆ ಬರಬೇಡ. ಇನ್ನೂ ಒಬ್ಳು ಮಗಳಿದ್ದಾಳೆ, ನೀನು ಬಂದು ನಮ್ಮ ಮನೇಲಿ ಕೂತ್ಕೊಂಡ್ರೆ ಆಕೆನ ಯಾರೂ ತರೋದಿಲ್ಲ. ಮೊದಲೇ ನಮ್ಮದು ಬಡ ಕುಟುಂಬ, ಆದಾಯ ಕೂಡ ಸರಿಯಾಗಿಲ್ಲ, ನೀನು ಬಂದು ಕೂತ್ಕೊಂಡ್ರೆ ಇನ್ನೂ ನಮಗೆ ಜೀವನ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ನಾಸಿರ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಹೋಗ್ತಾಳೆ. ಇದಾದ ಮದುವೆಯಾದ ಎಂಟತ್ತು ವರ್ಷ ಆದಮೇಲೆ ಆಕೆಗೆ ಐದು ಮಕ್ಕಳು ಹುಟ್ಟಿರುತ್ತೆ, ಮೂರು ಹೆಣ್ಣು ಹಾಗೂ ಎರಡು ಗಂಡು ಮಕ್ಕಳು. ಈ ಸಂದರ್ಭದಲ್ಲಿ ಆಕೆಗೆ ನಾಸಿರ್ನ ನಿಜವಾದ ಒಂದು ಬಣ್ಣ ಬಯಲಾಗಿರುತ್ತೆ. ಏಕೆಂದರೆ ಆತ ಬೇರೊಂದು ಮಹಿಳೆಯ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರ್ತಾನೆ. ಈ ನಿಜಾಂಶವನ್ನು ತಿಳಿದಂತಹ ನಾಸಿರ ಇನ್ನು ಇವನ ಜೊತೆ ಬದುಕೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಮನೆಯಿಂದ ಆಚೆ ಬಂದು ಆತನಿಗೆ ಡಿವೋರ್ಸನ್ನು ಕೂಡ ಕೊಟ್ಟಿರ್ತಾಳೆ. ಮನೆಯಿಂದ ಆಚೆಗೆ ಬಂದಂಥ ಈಕೆಗೆ ಕಷ್ಟ ತಪ್ಪಿದ್ದಲ್ಲ. ಆಕೆಗೆ ಹದಿನೈದು ದಿನಗಳ ಕಾಲ ಆ ಮಕ್ಕಳ ಜೊತೆ ಕೇವಲ ಒಂದೊತ್ತು ಊಟ ಮಾಡಿಕೊಂಡು ಆಕೆ ಜೀವನವನ್ನು ನಡೆಸ್ತಾ ಇರ್ತಾಳೆ. ಇದೇ ಸಂದರ್ಭದಲ್ಲಿ ಆಕೆ ತನ್ನ ಬಳಿ ಇದ್ದಂತಹ ಒಡವೆಗಳನ್ನು ಮಾರಾಟ ಮಾಡಿ ಬಂದಂಥ ದುಡ್ಡಿನಿಂದ ಒಂದು ಬಾಡಿಗೆ ಮನೇಲಿ ಇದ್ಕೊಂಡು ಮಕ್ಕಳನ್ನು ಓದಿಸ್ಕೊಂಡು ತಂದೆ ಆದ ಒಂದು ಸ್ವಂತ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕಂತ ಹೇಳಿ ಆಕೆ ಕೇಕ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾಳೆ. ಮನೆಯಲ್ಲೇ ಕೇಕ್ಗಳನ್ನು ತಯಾರು ಮಾಡಿ ಅದನ್ನು ಅಂಗಡಿಗಳಿಗೆ ಸಪ್ಲೈ ಮಾಡ್ತಾಳೆ. ಆದರೆ ಬರ್ತಾ ಬರ್ತಾ ಇವಳ ಒಂದು ಕೇಕ್ಗಳಿಗೆ ತುಂಬಾ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ತದನಂತರದಲ್ಲಿ ಆಕೆ ಅದನ್ನೇ ತನ್ನ ಬಿಸ್ನೆಸ್ ಅನ್ನಾಗಿ ಮಾಡಿಕೊಂಡು ಇವತ್ತು ಒಂದು ಯಶಸ್ವಿ ಮಹಿಳೆಯಾಗಿ ಮುನ್ನುಗ್ತಾ ಇದ್ದಾರೆ. ಇವತ್ತಿಗೆ ಈಕೆಗೆ ನಾಲ್ಕರಿಂದ ಐದು ಬೇಕರಿಗಳನ್ನು ಸ್ವಂತವಾಗಿ ಓಪನ್ ಮಾಡಿ ಸುಮಾರು ಜನರಿಗೆ ಈಕೆ ಕೆಲಸ ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಇವರ ಒಂದು ಐದು ಮಕ್ಕಳು ಕೂಡ ಒಂದು ಒಳ್ಳೊಳ್ಳೆ ಸ್ಕೂಲ್ಗೆ ಸೇರಿಸಿ ಒಳ್ಳೆ ಎಜುಕೇಷನನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಅದೇ ಥರ ಇವರ ಒಂದು ಮೊದಲನೇ ಮಗಳು ಈಗ ಅಮೇರಿಕಾದಲ್ಲಿ ವೈದ್ಯಕೀಯ ಪದವಿಯನ್ನು ಪಡಿತಾ ಇದ್ದಾರೆ. ಇನ್ನು ನಾಲ್ಕು ಜನ ಮಕ್ಕಳು ಕಾಲೇಜ್ ಹಾಗೂ ಸ್ಕೂಲ್ಗಳನ್ನು ಓದ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ತಾರೆ ಅನ್ನೋದಕ್ಕೆ ಇವರೇ ಉದಾಹರಣೆ. ಗಂಡನ ಒಂದು ಕಿರುಕುಳ ತಾಳಲಾರದೆ ಮನೆಯಿಂದ ಆಚೆ ಬಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡಂಥ ಈ ಮಹಿಳೆ ನಿಜಕ್ಕೂ ಎಲ್ಲರಿಗೂ ಮಾದರಿ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ.